ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಹರದೇಶಿ ನಾಗೇಶಿ ಅಂತಕ್ಕಂಥ ಎಡ್ಡ ಸುಪ್ರಸಿದ್ಧ ಕಲಾವಿದರನ್ನ ಕರ್ಸ್ಯಾರ.
ಏನ್ ಮಾಡಿಕೊಂಡರು? ಆಹಾ, ತಂದಾರ ಯಾರ ಮೇಳ?
ಹೌದಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಈಗ ಒಂದ 15-20 ದಿನ ಹಿಂದ ಯಾವ ಬನಸಿದ್ದೇಶ್ವರ ಜಾತ್ರೆಗೆ ಇದೇ ಎಡ್ಡು ಮೇಳ ಕರ್ಸ್ಯಾರ.
ಯಾಕ? ಆಹಾ, ಕರ್ಸಿರು.
ಹೌದಲ್ಲ?
ಹೌದು.
ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ನಮ್ಮ ಊರಾಗ ಒಮ್ಮೆ ಬಂದ ಮ್ಯಾಳ ಹೊಳ್ಳಿ ಒಟ್ಟ ಕರ್ಸಿಲ್ಲ.
ಏನ್ರಿಪ್ಪ? ಆಹಾ, ಆಹಾ, ಹೌದು.
ಹೌದಲ್ಲ? ವರ್ಷ ಮಾರ್ಗ ಹಿಡ್ದವ್ರನ್ನ ಹಾಡವ್ರನ್ನ ಹಿಡ್ಕೊಂಡ.
ಆಹಾ, ಹೆಣ್ಣ ಗಂಡ ಹಾಡವ್ರು ಹಿಡ್ಕೊಂಡ.
ಹೌದಲ್ಲ?
ಹೌದು.
ಒಮ್ಮೆ ಬಂದ ಮ್ಯಾಳ ಒಟ್ಟ ಹೊಳ್ಳಿ ಕರ್ಸಿಲ್ಲ.
ಇನ್ನೊಮ್ಮೆ ಹೌದು ಹೌದು.
ಹೌದಲ್ಲ?
ಆಹಾ, ಆಗಿಲ್ಲ.
ಈಗಿನ ಒಂದು ತಿಂಗಳಾಗಿಲ್ಲ, ಎಡ್ಡು ಮೇಳ ಹೊಳ್ಳಿ ಕರ್ಸ್ಯಾರ ಅಂದ್ರೆ ಎಡ್ಡು ಸುಪ್ರಸಿದ್ಧ ಕಲಾವಿದರು.
ಆಹಾ, ಆಹಾ, ಹೌದು ಹೌದು.
ಹೌದಲ್ಲ?
ಆಹಾ,
ಅದಕ್ಕೆ ಯಾಕಪ್ಪ ಅಂತ ಕರೆ ಮೆಚ್ಚುವಂತ ವಿಷಯ ಇದ.
ಹೌದು ಹೌದು.
ಯಾಕಂದ್ರ ಎಡ್ಡು ಗುಡಿಗಳು ಹಂತವನ್ನದಾವ.
ಯಾಕ್ರಿಪ್ಪ? ಅದಾವಲ್ಲ,
ಸೋಲು ಗೆಲುವು ಅನ್ನೋದ ಒಂದ ನಾಣ್ಯದ ಎಡ್ಡು ಮುಖ ಇದ್ದಂಗ.
ಎರಡು ಮುಖ ಇದ್ದಂಗ.
ಹೌದಲ್ಲ?
ಹೌದು.
ಅವರು ಗೆದ್ದಿತಿನತ್ತ ಬರ್ತಾರ, ಇವರು ಗೆದ್ದಿತಿನತ್ತ ಬರ್ತಾರ.
ಆಹಾ, ಬೆಳವ್ರ ಯಾರ?
ಹೌದಲ್ಲ?
ಆಹಾ, ಕುಸ್ತಿ.
ಅದಕ್ಕ ಅಂತ ಕಲಾವಿದರನ್ನ ಹೊಳ್ಳಿ ಕರ್ಸ್ಯಾರ ಅಂದ್ರ ಈ ಊರಿಗೆ ಹೊಳ್ಳಿ ಬರಕ್ ಇವರು ಪುಣ್ಯ ಮಾಡಬೇಕು.
ಆಹಾ, ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕೆ ಇವ್ರು ಕರ್ಸಾಕ ಎಂತಾರು ನೋಡಕ ನಾವು ಪುಣ್ಯ ಮಾಡಬೇಕು.
ಆಹಾ, ಹೌದು.
ಹೌದಲ್ಲ? ಅಂತ ಸುಪ್ರಸಿದ್ಧ ಕಲಾವಿದರು ಎಡ್ಡು ಮೇಳ ಬಂದೈತಿ.
ಬಂದಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಈ ಎಡ್ಡು ಮೇಳಿಗೆ ಕಮಿಟಿ ನಿರ್ಣಾಯಕರ ಯಾರು ಬಂದಾರಪ್ಪ ಅಂತ ಕೇಳಿದ್ರೆ, ಯಾವ ನಮ್ಮ ಸವದತ್ತಿ ತಾಲೂಕಿನ ಮುರುಗೂರು ಗ್ರಾಮದಿಂದ ನಮ್ಮ ಸೋಮಲಿಂಗ ಮಸ್ತರ್ ಗುರುಗಳಾದ್ರು ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಯಾರಿಪ್ಪ? ತಾಲೂಕಿನ ಆಹಾ ಬಂದಾರಿಪ್ಪ. ಆಹಾ, ಹೌದು.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತ ಕೇಳಿದ್ರೆ, ಈಗ ಹ್ಯಾಂಡ್ ಬಿಲ್ ಚಾಪ್ಸೋಗ ಒಂದ್ ಸ್ವಲ್ಪ ಪಾರ್ಟ್ ಆಗೈತೆ, ದಯವಿಟ್ಟು ಎಡ್ಡು ಕಲಾವಿದರ ಅದನ್ನ ತಪ್ಪು ತಿಳ್ಕೊಬೇಡ್ರಿ.
ಹೆಂಗ್ರಿಪ್ಪ? ಏನ? ಆಹಾ, ಹೆಂಗ?
ಹೆಂಗಂದ್ರೆ, ಈಗ ಹ್ಯಾಂಡ್ ಬಿಲ್ ಕೊಡ್ರ ಹತ್ರ ಅವ್ರ.
ಹೆಂಗ? ಆಹಾ, ಹೌದು.
ಹೌದಲ್ಲ? ಅಲ್ಲಿ ಹುಡುಗರು ಏನ್ ಮಾಡ್ರಪ್ಪ ಅಂತ ಕೇಳಿದ್ರೆ, ಆ ಫಸ್ಟ್ ಬಂದ್ ದಿಮ್ಮಟ್ಟಾರ್ಗೊಂದ್ ಡಾಲ, ಮತ್ತ ಫಸ್ಟ್ ಸವಾಲು ಹೊಡೆದವ್ರಿಗೊಂದ್ ಡಾಲ, ಮತ್ತ ಹೆಚ್ಚ ಪ್ರಶ್ನೆ ಹೊಡೆದವ್ರಿಗೊಂದ್ ಡಾಲ ಅಂತೇಳಿ ಇದ್ರಾಗ ಬರ್ತಾರ.
ಏನ? ಜಾಲ, ಆಹಾ, ಬರ್ದಾರ.
ಹೌದಲ್ಲ?
ಹೌದು.
ನೀವು ಡಾಲ್ ಅಂದ್ರ ಈ ಎಡ್ಡು ಮ್ಯಾಗ ಏನ್ ರೊಕ್ಕ ಕೊಟ್ಟಿಲ್ಲ, ಅದು ಒಂದ ಮ್ಯಾಗ ರೊಕ್ಕ ಕೊಡ್ಬೇಕಾಕಿತ್ತ.
ಆಹಾ, ಆಹಾ, ಹೌದು.
ಹೌದಲ್ಲ?
ಮತ್ ಮಾಸ್ತರ್ಗಳು ಬೇರೆ ಬರ್ತಾರ ಅವರು.
ಹಾ, ಹಿಂಗಾಕಿತ್ತು.
ಹೌದು. ಹಾ,
ಡಾಲ್ ಅತ್ತೆ ಇದು ಗುರುಗಳಿಗೆ ಮಾತು ಕೊಟ್ಟಾರ ಸರ್. ಸಾದಾ ಅತ್ತೆ ಅವ್ರಿಗೂ ಕೊಟ್ಟಾರ, ಸಾದಾ ಅತ್ತೆ ಅವ್ರಿಗೂ ಕೊಟ್ಟಾರ.
ಆಹಾ, ಕೊಟ್ಟಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಮಾನ್ಯ ಬನಸಿದ್ದನ ಜಾತ್ರೆಗ ಕಮಿಟಿ ನಿರ್ಣಯ ಹೆಂಗಾಗಿತ್ತಲ್ಲ, ಅದೇ ಪ್ರಕಾರ ಅಂತೇಳಿ ಅವ್ರು ಇರ್ತಾರತ್ತ ಇವ್ರು ಇರ್ತಾರ ನೋಡೋಣ.
ಹೆಂಗ್ರಿಪ್ಪ? ಆಹಾ,
ಎಲ್ಲ ಜಾತ್ರಾ ಕಮಿಟಿ ಕುಡ್ಕೊಂಡ ಗುರುಗಳ ಜೋಡಿ ಮಾತಾಡ್ಯಾರ.
ಆಹಾ,
ದಯವಿಟ್ಟು ಬಂದ ಸೋಮಲಿಂಗ ಸರ್ ಬಂದ ಕಮಿಟಿ ಹೇಳ್ಬೇಕಂತೇಳಿ ದೈವದಲ್ಲಿ ಕೇಳ್ಕೊತಾನ.
ಆಹಾ, ಹೌದು ಹೌದು.
ವಾಸು.
ಹಲೋ, ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ವಡೇರಹಟ್ಟಿ ಗ್ರಾಮದ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸ ಹರದೇಶಿ ಮತ್ತು ನಾಗೇಶಿ ಎಂಬ ಸಂವಾದ ರೂಪಕತೆಯನ್ನು ಹೊಂದಿರುವಂತ ಎರಡು ಮೇಳಗಳು ಈಗಾಗಲೇ ಬಂದಿದ್ದಾವ. ಎರಡು ಮೇಳದವರು ತಮ್ಮ ತಮ್ಮ ಸೇವೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈ ಎರಡು ಮೇಳಕ್ಕ ಈಗ ನಮ್ಮ ಸರ್ ಹೇಳಿದ್ರು, ಆ ಜಾತ್ರೆಗ ಬಂದಿದ್ರಿ ಹಂಗಾತು ಹಿಂಗಾತು ಅದೆಲ್ಲ ನನಗೆ ಬೇಕಾಗಿಲ್ಲ. ಆ ಜಾತ್ರೆಗಿದ್ದ ನಿರ್ಣಾಯಕರೇ ಬೇರೆ, ಈ ಜಾತ್ರೆಗಿರುವಂತ ನಿರ್ಣಾಯಕರೇ ಬೇರೆ. ಹೌದಲ್ರಿ? ಕಮಿಟಿ ಅವ್ರು ಹೇಳಿರ್ಬೋದು ನಿಮಗ, ಸಾದಾ ಹಾಕಿ ಸರ ಅಲ್ಲಿ ಹೆಂಗ್ ಮಾಡಿದ್ರೆ ಹಂಗ ಮಾಡಂತ್ರೆ ಅಂತೇಳಿ ಕರೆಸಿರ್ಬಹುದು. ಆದ್ರೆ ನಿರ್ಣಾಯಕ ಚೇಂಜ್ ಅದಾನ, ಅಲ್ಲಿದ್ದವ್ರು ಇಲ್ಲಿಲ್ಲ. ಅದಕ್ಕಾಗಿ ಎರಡು ಮೇಳಕ್ಕೆ ತಿಳಿಸೋದೇನಪ್ಪ ಅಂದ್ರೆ, ಎರಡು ಮೇಳದವರು 18 ಮಹಾಪುರಾಣಗಳು ಅಂದ್ರೆ ಅದು ಯಾವ್ದು ಪಂಡರ್ನಾಥಾಚಾರ್ಯ ಗಲಗಲಿ ಅವರು ಬರೆದಿರ್ತಕ್ಕಂಥ 18 ಸೆಟ್ಟಿನೊಳಗೆ ಸವಾಲ್ ಮಾಡಿಸ್ಬೇಕಂತ ಕಮಿಟಿ ಅವರು ಹೇಳಿದಾರೆ. ಆ ಪ್ರಕಾರ ಭಂಡಾರ ಎರಡು ಮೇಳಗೆ ಕೊಟ್ಟಿದ್ದಾಗಿದೆ. ಇಲ್ಲಿ ಸವಾಲ 5 ಹೆಸರಿಟ್ಟು, ಅದು ಹೆಣ್ಣಿನ ಹೆಸರಿಟ್ಟು 5, ಗಂಡಿನ ಹೆಸರಿಟ್ಟು 5, ಫುಲ್ಪಾಂಡದಿಂದ ಫುಲ್ಪಾಂಡದವರೆಗೆ ಇರಬೇಕು. 18 ಸೆಟ್ನೊಳಗಂದ್ರೆ ಇಲ್ಲಿ ಬುಕ್ಕಿಗೆ ಒಂದು ಮಾಡಿದ್ರು 10 ಸವಾಲ್ ಅಂದ್ರೆ ನಿಮಗೆ ಅಖಂಡ ಪುರಾಣ ತಗೊಳ್ಬೇಕಾಗ್ತದೆ. ವಿಷ್ಣು ಪುರಾಣದ ಅಖಂಡ, ವಾಮನದ, ನಾರದದ, ವರಾಹದ. ಅದಕ್ಕಾಗಿ ಅವಕೂರವರು ಸವಾಲು ಮಾಡಬಹುದು. ಆದ್ರೆ 18 ಸೆಟ್ ಪಂಡರ್ನಾಥಾಚಾರ್ಯ ಗಲಗಲಿಯವರು ಬರೆದಂತ ಬುಕ್ಕಿನೊಳಗಷ್ಟೇ ನೀವು ಸವಾಲು ಮಾಡತಕ್ಕದ್ದು. ಇಲ್ಲಿ ಹೆಣ್ಣಿನ ಹೆಸರಿಟ್ಟು ಅಂದ್ರೆ ಹೆಣ್ಣಿಂದ ಒಂದು ಸವಾಲು ಮಾಡಿದ್ರ ಅಂದ್ರೆ ಅಲ್ಲಿ ನೇರವಾಗಿ ಹೆಸರು ಹೇಳ್ಬೇಕು, 2 ಅಡಕ್ ಇರಬೇಕು, 2 ಗೋಚರ ಇರಬೇಕು. ಅದಕ್ಕಿಂತ ಗೋಚರ ನೀವು ಹೆಚ್ಚಿಗೆ ಮಾಡ್ಕೊಂಡ್ರು ನಂದೇನು ಅಭ್ಯಂತರ ಇಲ್ಲ. ನಮ್ಮ ಕಮಿಟಿ ಪ್ರಕಾರ 2 ಅಡಕ 2 ಗೋಚರ ಮಾತ್ರ ಕಡ್ಡಾಯವಾಗಿರಬೇಕು. ಗೋಚರ ಮಾತ್ರ ನೀವು ಹೆಚ್ಚಿಗೆ ಬೆಳೆಸಿದ್ರು ನಡೀತದ, ಅಡಕ ಮಾತ್ರ 2 ಮಾಡ್ಬೇಕು. ಇನ್ನ ಗಂಡಿನ ಹೆಸರು ಅಂತ ಇಟ್ಟಿದ್ರೆ ಅಲ್ಲೇ ನೇರವಾಗಿ ಗಂಡಿನ ಹೆಸರೇ ಇರಬೇಕು, ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ದವರೆಗೆ ಇರಬೇಕು. ಫಸ್ಟ್ ಲಾಸ್ಟ್ ಅಂದ್ರೆ ಕ್ಲಿಯರಿಟಿ ಇರಬೇಕು. ನಡುವ ನಿಮಗೆ ಎಲ್ಲಿ ಬರ್ತದಲ್ಲ ಅಲ್ಲಿ ಅಡಕ್ ಇಟ್ಕೋರಿ, ಎಲ್ಲಿ ಗಾಂವ್ ಆಕೈತಿ ಅಲ್ಲಿ ಗೋಚರ ಇಟ್ಕೋರಿ. ಹೆಸರ ಮತ್ತು ಫಸ್ಟ್ ಲಾಸ್ಟ್ ಮಾತ್ರ ನಮಗ್ ಗೊತ್ತಾಗಿರ್ಬೇಕು, ಕ್ಲಿಯರಿಟಿ ಇರಬೇಕು. ನೀವು 5 ಹೆಣ್ಣಿನ ಸವಾಲ, 5 ಗಂಡಿನ ಸವಾಲ ಮಾಡಬೇಕು. ಒಟ್ಟು ಟೋಟಲ್ 10 ಸವಾಲು. ಆ ನಂತರ ಘರ್ಷಣೆ ಏನ್ ಮಾಡ್ತಿರಲ್ಲ ಪಾಳೆಕೊಂದೊಂದ, ಆ ಘರ್ಷಣೆಗಳು ಗಂಡ ಹಾಡುವಂತ ಕಲಾವಿದರು ಹೆಣ್ಣಿನವ್ರಿಗೆ ಹೆಣ್ಣಿನ ಘರ್ಷಣೆ ಮಾಡುವಂಗಿಲ್ಲ. ಯಾಕಂದ್ರೆ ಅವ್ರನ್ನ ಅರ್ಧ ಕುಡ್ದಿರ್ತಾರ ಅವ್ರು.
ಗೊತ್ತಾತ್ನ ಹೇಳೋದ? ಉಲ್ಟಾ ಪಲ್ಟಾ. ಗಂಡ ಹಾಡೋರು ಗಂಡಿನದು ಘರ್ಷಣೆ ಹೆಣ್ಣು ಹಾಡೋರ್ಗೆ ಮಾಡ್ಬೇಕು. ಹೆಣ್ಣು ಹಾಡುವಂತ ಕಲಾವಿದರು ಹೆಣ್ಣಿನ ಘರ್ಷಣೆಯನ್ನ ಗಂಡ ಹಾಡುವಂತವ್ರಿಗೆ ಮಾಡ್ಬೇಕು. ಅದು ಅಧ್ಯಾಯಕ್ಕೆ ಅನುಗುಣವಾಗಿರ್ಬೇಕು, ಸವಾಲು ಸಹಿತ ಅಧ್ಯಾಯಕ್ಕೆ ಅನುಗುಣವಾಗಿರ್ಬೇಕು. ಪರವಿಡಿ, ಮುನ್ನುಡಿ, ರೋಮನ್ ಅಂಕಿ ಅಲ್ಲಿ ಇಲ್ಲಿ ಸವಾಲು ಮಾಡುವಂಗಿಲ್ಲ. ಅರ್ಥ ಮಾಡ್ಕೋರಿ. ಸವಾಲು ಮಾಡಿದ್ರೆ ಅಧ್ಯಾಯಕ್ಕೆ ಅನುಗುಣವಾಗಿರ್ಬೇಕು. ಪೇಜ್ ನಂಬರ್ 1 ಚಾಲೂ ಆತಂದ್ರೆ ಅಧ್ಯಾಯ ಇರ್ಬೇಕು. ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಅಲ್ಲೇ ನೀವು ಘರ್ಷಣೆ ಕೇಳಬೇಕು, ಅಲ್ಲೇ ಪ್ರಶ್ನೆ ಮಾಡ್ಬೇಕು. ಅದು ಬಿಟ್ಟ ಇದು ಲೇಖಕರ ನುಡಿ, ಮುನ್ನುಡಿ, ಪರವಿಡಿ ಅಂತೇಳಿ ಇದ್ದಲ್ಲಿ ಎಲ್ಲ ಸವಾಲು ಮಾಡುವಂಗಿಲ್ಲ ಎರಡು ಮೇಲೆ. ಈಗ ಫಸ್ಟ್ ಹೋಗಿ ಕೇಳ್ಕೋರಿ. ನಿಮಗೆ ಡೌಟ್ ಅನ್ಸಿದ್ರೆ ಜಸ್ಟ್ ಇಲ್ಲೇ ಸ್ಟೇಜ್ ಮ್ಯಾಗದನು ಬಂದು ಕೇಳ್ರಿ. ಎರಡು ಮೇಲೆ ಅವರು ನಿಮಗೇನಾದ್ರು ಸಂಶಯ ಐತೇನಪ್ಪ? ನೀವು ಬೇರೆ ಹೆಚ್ಚು ಕಡೆ ಮೇಲೆ ಅವರು ಲಿಂಗ ಪುರಾಣ ಮತ್ತು ಗಣೇಶ ಪುರಾಣ ಇದ್ದದಕ್ಕ ಲಿಂಗ ಪುರಾಣದೊಳಗೆ ಪ್ರಶ್ನೆ ಮಾಡ್ರಿ. ಗಣೇಶ ಪುರಾಣ ಏನ್ ಹತ್ತತ್ಲ, ದಯವಿಟ್ಟು ಅದ್ರಾಗ ಯಾವ್ದೋ ಮೇಲೆ ಪ್ರಶ್ನೆ ಮಾಡುವಂಗಿಲ್ಲ. ಬೇಡ ಬೇಡ, ಯಾವುದು ಬೇಡ. ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇರಬೇಕು, ನಡುವೆ ಯಾವುದೇ ತರಹದ ಚಿಹ್ನೆಗಳು ಇರಬಾರ್ದು. ನೀವು ಹಾಕಿರುವಂತ ಸವಾಲಕ್ಕ ಉತ್ತರ ಕೊಡೋಕ ಬೆಳಗಿನ 5 ಗಂಟೆವರೆಗೂ ಟೈಮ್ ಅದ. ನಮ್ಮ ಕಮಿಟಿ ಹಿರಿಯರು ಏನ್ ಮಾಡಿದಾರಪ್ಪ ಅಂತ ಕೇಳಿದ್ರೆ, ಸರ ಯಾರು ಹೆಚ್ಚಿಗೆ ಸವಾಲು ಹಿಡಿತಾರೋ ಅವ್ರಿಗೆ 1000 ರೂಪಾಯಿ ನಾವು ಕಮಿಟಿ ವತಿಯಿಂದ ಬಹುಮಾನ ಕೊಡ್ತೇವೆ ಅಂತ ಹೇಳಿದಾರೆ. ಜರ ಒಂದ್ ವೇಳೆ 5 ಗಂಟೆ ನಂತರನು 5 ಗಂಟೆವರೆಗೂ ನೀವು ಈಕ್ವಲ್ ಆದ್ರಪ್ಪ ಅಂದ್ರೆ ಆ 1000 ರೂಪಾಯಿದೊಳಗೆ 2 4 500 ರೂಪಾಯಿ ಕೊಡ್ತೀವಿ ಈಕ್ವಲ್ ಆದ್ರೆ. ಜರ ಆಗ್ಲಿಲ್ಲ ಅಂದ್ರೆ ಯಾರು ಹೆಚ್ಚಾಗಿರ್ತೀರಿ ಅವ್ರಿಗೆ 1000 ಹೋಗ್ತದ. ಇನ್ನ ಘರ್ಷಣೆಕ 500 ರೂಪಾಯಿ ಇಟ್ಟಿದ್ದಾರೆ. ಘರ್ಷಣೆ ಹೆಂಗ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಏನಿಲ್ಲ, ಅಧ್ಯಾಯಕ್ಕೆ ಅನುಗುಣವಾಗಿರ್ಬೇಕು. ನೀವು ಪ್ಯಾರಾ ಗಂಟ್ಲೆ ಮಾಡಿದ್ರೆ ಪರವಾಗಿಲ್ಲ, ಅದು ನೇರವಾಗಿ ನೀವು ಒಂದು ಘರ್ಷಣೆ ಮಾಡಿದ್ರೆ ಆ ಜನರಿಗೆ ಅರ್ಥ ಆಗಿರ್ಬೇಕು. ಅಂತ ಘರ್ಷಣೆ ಮಾಡ್ರಿ. ಉತ್ತರ ಬೇಕಾದ್ರೆ ಒಂದು ಪ್ಯಾರಾ ಇರ್ಲಿಲ್ಲ, ಅದನ್ನ ಓದ್ ದಯವಿಟ್ಟು ಕೇಳೋದು ನನ್ನ ಜವಾಬ್ದಾರಿ. ಹೆಂಗ್ರಿ ಸರ್, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳ್ರಿ ತಮ್ಮಣ್ಣವ್ರೆ.
ಹಲೋ ಸರ್, ಈಗ ನೀವು ಪ್ರಶ್ನೆಗಳು ಹೇಳ್ರಲ್ರಿ, ನೀವು ಹೇಳಿದಾಗ ಮಾಡ್ತೇವ್ರಿ. ಅದಕ್ಕೆ ಏನೈತಲ್ರಿ, 4 ಅಕ್ಷರ ಇದ್ರೆ ನಡೀತಿಲ್ರಿ?
ಹೆಂಗ್ರಿ?
4 ಅಕ್ಷರ ರೀ.
ನಾ ಹೇಳೋದು ಮೊದ್ಲು ಅರ್ಥ ಮಾಡ್ಕೋರಿ.
ಹೇಳ್ರಿ.
ನೇರವಾಗಿ ಹೆಸರು ಇಟ್ಟಿರಂದ್ರ ಈ ಒಂದು ಹೆಣ್ಣಿನ ಸವಾಲು ಬರಬೇಕಂದ್ರೆ ಹೆಸರು ಇಟ್ಟು ಮಾಡಿರ್ತೀರಿ.
ಹಾಂ ರೀ, ಮಾಡಿರ್ತೇವ್ರಿ.
ಫಸ್ಟು ಕ್ಲಿಯರ್ ಆತ, ಲಾಸ್ಟು ಕ್ಲಿಯರ್ ಇರ್ತೈತಿ.
ಲಾಸ್ಟ್ ಕ್ಲಿಯರ್.
ನಡುವೆ ನಿಮಗೆ ಎಲ್ಲಿ ಗಾವ್ ಬರುತ್ತಲ್ಲ ಅಲ್ಲಿ ಅಡಕ್ ಇಟ್ಕೋರಿ.
ಆಮೇಲೆ ಎರಡು ಗೋಚರ ಇಟ್ಕೋರಿ, ಎರಡಕ್ಕಿಂತ ಹೆಚ್ಚಿಗೆ ಇಟ್ಕೋರಿ ಅಂತ ನಿಮಗ್ ಪರ್ಮಿಷನ್ ಕೊಟ್ಟಿದ್ದೀನಿ ನಾ.
ಅಡಕ್ಕೆ ಇಡಬೇಕಾದ್ರೆ 4 ಅಕ್ಷರ ಇದ್ರೆ ನಡೀತಿಲ್ರಿ ಕೇಳ್ರಿ.
ಅದಕ್ಕೆ ನೀ ಎರಡ ಇಟ್ರು ಇಟ್ಕೋ, ಏನು ಅಂತಿತ್ತು ಅಂತ ತಿಳ್ಕೊ ಅಥವಾ ಯಾವ ಅಂತೇಳಿ. ಅದಕ್ಕಿಂತ ನಾ ಕೇಳಲ್ಲ ಗೋಚರದ್ದು. ಯಾಕಂದ್ರೆ ನೀವು ಹೆಚ್ಚಿಗೆ ಗೋಚರ ಇಟ್ಕೊಂಡ್ರೆ ಅಂದ್ರೆ ಪ್ರಶ್ನೆ ಲಾಂಗ್ ಆಕೈತಿ. ನನಗ್ ಬೇಕಾದದ್ದು ಆದ.
ಆಯ್ತು,
ಅದಕ್ಕ ಈಗ ಶಿವನು ನೀ ಅಲ್ಲಿ ಯಾವನು ಅಂತ ಮಾಡ್ಕೊಂಡ್ರೆ ಮುಗಿದು ಹೋಗ್ತದೆ. ಅದಕ್ಕೆ ನೀ 4 ಅಕ್ಷರ 5 ಅಕ್ಷರ ನನಗೆ ಅದು ಸಂಬಂಧ ಇಲ್ಲ, ಎಷ್ಟು ಇರ್ತದಲ್ಲ ಅಷ್ಟೇ.
ಎಷ್ಟು ನಾಲ್ಕು ಶಬ್ದ ಇದ್ರೆ ನಡೀತೈತಿ.
ಹೌದು. ಈಗ
ನಾವು ಕೇಳಿದ್ರಿ 2 ಇರ್ಲಿ 3 ಇರ್ಲಿ 4 ಇರ್ಲಿ ಅಡಕ
ಗಪ್ಪರಪ್ಪ,
ಇಲ್ಲ ಇಲ್ಲ.
ಈಗ ಯಾವನು ಯಾವ ಅಂತ ಮಾಡಿಸ್ತೀನಿ ಗೊತ್ತತ್ ನಿಮಗ?
ಹೌದು
ಅಲ್ಲಿ ಲಾಂಗ್ ಪ್ರಶ್ನೆ ಇದ್ರು ಯಾವ ಅಂತೇಳಿ ಕುಂದ್ರಸ್ತೀನಿ ಗೊತ್ತತ್ ನಿಮಗ?
ಹೌದು.
ಇಲ್ಲಿ ಹೆಸರಿಟ್ಟು ಮಾಡಿದ್ರೆ ನಡಕ್ ಅಡಕ್ ಏನ್ ಬರ್ತದ? ಶಿವನು ಅಂದ್ರೆ ಹೆಸರಿಟ್ಟಿ ಕೈಲಾಸಕ್ಕೆ ಯಾರನ್ನು ಕರೆದುಕೊಂಡು ಹೋದನು, ಇದೊಂದು ಹೆಸರಿತ್ತಂದ್ರ ಅಲ್ಲಿ ನಡಕ ಎರಡೆರಡು ಬರ್ತಾವ ಅಷ್ಟೇ ನಿಮಗ. ಅಡಕ್ ಅದ್ರ ಗೋಚರ ಮಾಡ್ಕೋಬೇಕ. ಈ 4 5 ಎಲ್ಲಿ ಮಾಡ್ಕೋ? ಯಾರು ಅಂತಿತ್ತಂದ್ರೆ ಏನು ಅಥವಾ ಯಾವನು ಇಷ್ಟೇ. ಅದ್
ಈಗ ನಾವು ಘರ್ಷಣೆ ಮಾಡ್ಬೇಕಾದ್ರೆ ಅವ್ರಿಗೆ
ಪ್ರಶ್ನೆನ ಘರ್ಷಣೆನು?
ಘರ್ಷಣೆ ರೀ, ಪ್ರಶ್ನೆದಾಯ್ತು.
ಹಾ, ಘರ್ಷಣೆ ಹೆಂಗಪ್ಪ ಅಂದ್ರೆ ಅಧ್ಯಾಯಕ್ಕೆ ಅನುಗುಣವಾಗಿರ್ಬೇಕ. ನೀವು ಅಚ್ಚುಕಟ್ಟಾಗಿ ಕೇಳಿರಂದ್ರ ಅದು ನನ್ಗೊಂದು ಪ್ಯಾರ ಇದ್ರೂ ಪರವಾಗಿಲ್ಲ, ಗೊತ್ತತ್ ನಾ ಹೇಳೋದ? ಯಾಕಂದ್ರೆ ಘರ್ಷಣೆ ಅಂದ್ರೆ ಒಂದು ಸ್ಟೋರಿ ಇರ್ತದ, ಆ ಸ್ಟೋರಿ ಒಂದು ಪ್ಯಾರ ಗಂಟ್ಲೆ ಓದಿ ಹೇಳಬೇಕಾಗ್ತದ. ಈಗ ನೀವು ಸವಾಲ್ ಮಾಡಿದಂಗ ಘರ್ಷಣೆ ಮಾಡಿದ್ರ ಅರ್ಥ ಇಲ್ಲ. ನಾ ಹೇಳೋದು ಅರ್ಥ ಆತ್ಲ?
ಹೌದು.
ಗೊತ್ತಾಗದ ಸರ್ ನಿಮಗ? ಈಗ ಸವಾಲು ಮಾಡಿದಂಗನ ಘರ್ಷಣೆ ಮಾಡಿದ್ರ ಅಷ್ಟಕ್ಕಷ್ಟಕ್ಕನ ಟಿಮ್ ಟಿಮ್ ಬಿತ್ತರ್ಸ್ತಾವ ತುಂಬಿರಿ. ಈ ತರ ಘರ್ಷಣೆ ಮಾಡಬೇಡ್ರಿ, ಒಂದ ಪ್ಯಾರಾ ಗಂಟ್ಲೆ ಇರ್ಲಿ ಅದು.
ಈಗ ನಾವು ಹೆಣ್ಣಾಡೋರು ಗಂಡಾಡೋರಿಗೆ
ಗಂಡಿಂದ ಮಾಡ್ಬೇಕು, ಏ ಸಾರಿ ಹೆಣ್ಣಿಂದ ಮಾಡ್ಬೇಕು. ಗಂಡ ಹಾಡೋರು ನಿಮಗ ಉಲ್ಟಾ ಆತನ, ಸಾರಿ ಸಾರಿ,
ಇದು ಉಲ್ಟಾ ನಾ ಅದನ್ನ ಕೇಳಾಕತ್ತೀನಿ.
ಹಾ ಹಾ ತಡಿ ತಡಿ. ಈಗ ನೀವು ಹೆಣ್ಣು ಹಾಡೋರು ಹೌದಾ?
ಹೌದ್ರಿ, ಅವ್ರು ಗಂಡಾಡೋರು.
ಹಾ, ಇವ್ರಿಗೆ ಹೆಣ್ಣಿಂದ ಮಾಡ್ರಿ, ನೀವು ಇವ್ರಿಗೆ ಗಂಡಿಂದ ಮಾಡ್ರಿ. ಯಾಕಂದ್ರೆ ನಿಮಗೆ ಹೆಣ್ಣಿನ ವಿಷಯ ಗೊತ್ತಿರ್ತೈತಿ, ಇವ್ರಿಗೆ ಗಂಡಿನ ವಿಷಯ ಗೊತ್ತಿರ್ತೈತಿ. ನಮಗೆ ತಗ್ಲಾಟ್ ಹಿಡಿಸ್ಬೇಕಂದ್ರ ನಿಮಗ್ ಗೊತ್ತಿಲ್ಲದ ವಿಷಯನ ನಾವ್ ಹೇಳ್ಬೇಕ. ಸರ್ ಒಂದೇ ನಿಮಿಷ, ಇಲ್ಲ ಪೈಲ ಕರೆಕ್ಟ್ ಹೇಳಿದ್ರಿ, ನಾ ಹೇಳಿ ಅರ್ಥ ಮಾಡ್ಕೋರಿ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾವ, ಏನ್ ತಪ್ಪು ತಿಳ್ಕೊಬೇಡ್ರಿ. ಗಂಡ ಹಾಡೋರು ಹೆಣ್ಣು ಹಾಡೋರಿಗೆ ಗಂಡಿನ ಘರ್ಷಣೆ ಮಾಡ್ರಿ, ಗಂಡ ಹಾಡೋರು ಹೆಣ್ಣು ಹಾಡೋರಿಗೆ ಗಂಡಿಂದ ಮಾಡ್ರಿ. ಅಂದ್ರೆ ಹೆಣ್ಣು ಹಾಡೋರಿಗೆ ಹೆಣ್ಣಿಂದ ಮಾಡಿದ್ರ ಇವ್ರು ಹೆಣ್ಣು ಹಾಡೋರು ಪರ್ಫೆಕ್ಟ್ ಇರ್ತಾರ, ಅದ್ರಾಗ ಇರ್ತಾರಲ್ಲ ನೀವು ಹೆಣ್ಣಿನ ವಿಷಯದೊಳಗ.
ಹೌದ್ರಿ.
ಇಲ್ಲಿ ನಮಗ್ ಉಲ್ಟಾ ಪಲ್ಟಾ ಆಗ್ಬೇಕು ಇದ್ರಾಗರ.
ಹೌದಾ ಹುಲಿಯ? ಅದಕ್ಕಾಗಿ ನೀವು ಎಷ್ಟು ಮಾಡ್ರಿ ಸರ್, ನಿಮಗೆ ಇಷ್ಟ ಐತೋ ಅಥವಾ ಇಲ್ಲ?
ಅವ್ರದ್ದು ಕೇಳಿ ಅಂದ್ರೆ ಈಗ ನೀವು ಹೇಳೋದು ಉಲ್ಟಾ ಪಲ್ಟಾ ಆಯ್ತ್ರಿ.
ಉಲ್ಟಾ ಪಲ್ಟಾ ಮುದ್ದೆ ಮಾಡಿದ್ರಿ, ಅದ ಉಲ್ಟಾ ಪಲ್ಟಾ ಆಗ್ಲಿ ಅಂತ ಮಾಡಿದ್ದ. ಯಾಕಂದ್ರೆ ಈಗ ಅವ ನಿನಗೆ ಹೆಣ್ಣಿನ ಘರ್ಷಣೆ ಕೇಳ್ತಾನ, ನೀನು ಅಲ್ಲಿ ಕುಡ್ದೆ ಅದನ್ನ, ನೀನು ಗಂಡಿ ನಾ ಕೇಳ್ತಿ, ಅವ ಅಲ್ಲಿ ಕುಡ್ದಾನ.
ಹೌದು, ಆಯ್ತು ಸರ್, ನೀವ್ ಹಿಂಗ್ ಮಾಡ್ರಿ ಈಗ.
ನನಗೆ ಆಗಬೇಕಾಗಿಲ್ಲ, ನಾ ಹೇಳ್ತೇವೆ ಮೊದ್ಲು ಇಲ್ಲಿ.
ಅಲ್ಲ, ನೀವ್ ಹೇಳುದ್ ನಾ ಕೇಳ್ತೇನ್ರಿ, ನಾವ್ ಹೇಳುದು ನೀವ್ ಒಂದ್ ಕೇಳ್ರಲ್ಲ.
ಹಾ ಹಾ
ಈಗ ನೀವೇನ್ 10 ಸವಾಲ್ ಹೇಳಿರಲ್ರಿ, ಅವ್ರು ನಮಗ ಅಷ್ಟು ಹೆಣ್ಣಿನ ಸವಾಲ್ 10 ಮಾಡಿ, ನಾವು ಅವ್ರಿಗೆ ಅಷ್ಟು ಗಂಡಿನ ಸವಾಲ್ ಮಾಡ್ತೀವ್ರಲ್ಲ.
ಹಾ, ಹಂಗಿಲ್ಲ, ನೀವು 5 ಗಂಡಿನ ಸವಾಲು ಮಾಡ್ಬೇಕು, 5 ಹೆಣ್ಣಿನ ಸವಾಲ ಮಾಡ್ಬೇಕು.
ನೀವ್ ಹೇಳಿದ್ ನಾವ್ ಒಪ್ತೀನಲ್ರಿ, ನಾ ಇಲ್ಲ ಅಂತ ಹೇಳಿಲ್ಲ.
ಏಯ್ ಗಪ್ಪರೋ ಮಗನ,
ಇಲ್ಲ
ಘರ್ಷಣೆ ಏನತ್ಲ, ನಾ ಘರ್ಷಣೆ ಹೇಳಿದೇನಪ್ಪ ಅಂದ್ರೆ ಸ್ವಲ್ಪ ಎಕ್ಸ್ಚೇಂಜ್ ಎಲ್ಲ ಕಡೆ
ಕೇಳ್ರಿ.
ನೋಡ್ರಿ ಸರ್, ಎಲ್ಲ ಕಡೆ ಮಾಡ್ತಾರ್ರಿ.
ಅಲ್ಲ ಅಲ್ಲ
ಇವು ಏನಾಕಾವು ಮತ್ತೆ ಇಲ್ಲಿ 500 ರೂಪಾಯಿ ಬಹುಮಾನ ಕಟ್ಟೈತೆ ಅಂದ್ರೆ ನಾವು ಒಂದ್ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಬೇಕಲ್ಲ.
ಅಲ್ಲ,
ಖಾಲಿ ಪೀಲಿ ಅಂದ್ರೆ ನಾವ್ ಏನ್ ಮಾಡ್ತಿದ್ವಿ, ಘರ್ಷಣೆಗೆ ಎಂದೂ ಫೈಟ್ ಕೊಟ್ಟಿಲ್ಲ ನಾವ.
ಆಚ ಕಡೆ ಅವ್ರ ಸರ್ನು ಕೇಳ್ರಿ.
ಸರ ಈಗ ನಾವ್ ಹೇಳೋದ್ ನಿಮಗ್ ಒಪ್ಪಿಗೆ ಇದ್ರ ಅವ್ರಿಗೆ ಹೂ ಅಂದ್ರೆ ಮೈಕ್ ತೋರಿ.
ನಂದೇನೋ ಅಭ್ಯಂತರ ಇಲ್ರಿ, ಒಪ್ಪಿಗೆ ಐತ್ರಿ. ನೀವು ಹೆಂಗ್ ಹೇಳ್ತಿರ್ಲಿ ಹಂಗ್ ಮಾಡ್ತೀವ್ರಿ.
ನಿಮ್ಮ ಅಭಿಪ್ರಾಯ ಹೇಳ್ಬಿಡ್ರಿ ಸಾಕ. ಸ್ವಲ್ಪ ಪಾಪ ದೈವನ ಯಾಕೆ ಕಂಗಾಲ್ ಮಾಡ್ತಾರೆ ಅಣ್ಣ? ತಾಸಲ್ಲ, ಈಗ ಎಷ್ಟು ಮಾತಾಡಿನ ಅಂದ್ರೆ ಬೆಳಗಿನ 5 ಗಂಟೆ ಮತ್ತೆ ಸ್ಟೇಜ್ ಹತ್ತಿಲ್ಲ, ಗೊತ್ತಿಲ್ಲ ತಮ್ಮಣ್ಣವ್ರು. ಹೇಳ್ರಿ ಪಟ್ನ ಹೇಳ್ರಿ, ಅದು ಮೈಕ್ದಾಗ ಹೇಳ್ರಿ ದೈವಕ್ಕ. ಅಂದ್ರೆ ನಾ ಸ್ಟೇಜ್ ಬಿಟ್ಟು ಕೆಳಗೆ ಹೋಗ್ತಾನೆ, ನೀವು ಸವಾಲ್ ಕೊಡೋ ಮಟ್ಟ.
ಇಲ್ಲ ಇಲ್ಲ, ನಮ್ದು ಒಪ್ಪಿಗೆ ಆಗಲ್ಲ.
ಆಯ್ತು, ಓಕೆ. ಎರಡು ಮೇಳದ ಒಟ್ಟಿಗೆ 5. ಇನ್ನೇನಪ್ಪ ಅಂದ್ರೆ ಸವಾಲ ಆದಷ್ಟು ಜಲ್ದಿ ಕೊಡ್ರಿ, ಟೈಮ್ ಎಷ್ಟಾಗೈತಿ ನೀವು ನೋಡ್ಕೋರಿ. 12 ಆತು, 12 ಗಂಟೆ ಆತು. ಆದಷ್ಟು ದೌಡ ಒಂದ್ ತಾಸು ಟೈಮ್ ಅದ,
10 ಸವಾಲ್ ಬರ್ಬೇಕ್ರಿ, 2 ಪ್ರತಿ ಮಾಡ್ಬೇಕ್ರಿ, 1 ತಾಸು.
ಅದೇ ಒಂದ್ ತಾಸು ಟೈಮ್ ಕೊಟ್ಟಿದ್ದೀನಿ. ದಯವಿಟ್ಟು ಎರಡು ಮೇಳದವ್ರು ಬಂದ ಎರಡು ಮೇಳದವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಸರ್ ನಮ್ ಕಡೆನೂ ಸವಾಲ್ ಚೀಟಿ ಅದಾವು ರೆಡಿ, ನಮ್ ಕಡೆನೂ ಅದಾವ ಅಂತ ಹೇಳಿ ಎರಡು ಮೇಳದವ್ರು ಯಾವಾಗ ಹೇಳ್ತಿರಲ್ಲ ಅವಾಗ ಓದಾಕ್ ಹಚ್ತೀನಿ ನೀವು ಸ್ಟೇಜ್ ಮೇಲೆ. ಅಲ್ಲಿ ಮಟ ಹರಕೆ ಚಾಲು ಮಾಡಿ ತೋರಿ ಮೈಕ್. ಹಾಡುವಂತವ್ರು ಅಥವಾ ಹಿಂದೆ ಬಂದ ಮಾಸ್ತರ್ಗಳು ಮಾತಾಡ್ತಿರ್ತಾರೆ. ಈ ಹಿಮ್ಮೇಳ ಕುಂತ ಕಿಟಿಬಿ ಎಬ್ಬಿಸುವಂತ ಮಕ್ಕಳೇನಿರ್ತಾರಲ್ಲ ಅವ್ರು ಮಾತ್ರ ದಸರಾ ಮಾತಾಡಂಗಿಲ್ಲ. ದಸರಾ ಅಂದ್ರೇನ ಅಶ್ಲೀಲ ಪದಗಳಲ್ಲಿ ಮಾತಾಡಂಗಿಲ್ಲ. ನೀನ ಮಗ, ಅದಕ್ಕೆ ನಿನಗ ಅಂದದ್ದು ಮಗನ. ಈಗ ಅನ್ನಾತಿ ನೋಡಿ ಮಗನ ಗಪ್ ಕುಂದ್ರು ಅಂದ್ರ ಏ ಮೈಕ್ ಕೊಡಂತಿ ಮಗನ, ಮತ್ ನನ್ನ ಮಗಲ ನೀ.
ಅದಕ್ಕಾಗಿ ಹಿಮ್ಮೇಳದವ್ರು ಏನತ್ಲ ದಯವಿಟ್ಟು ಏನು ಮಾತಾಡಬೇಡ್ರಿ. ಇನ್ನ ಮುಂದೆ ಮಾತಾಡೋಂಥವ್ರಿಗೆ ಕೋಚ್ ಕೊಡ್ರಿ, ಹೌದ್ ಸರ ಹಂಗ್ ಸರ ಅಂತೇಳಿ.
Hello hello.
ಅದಕ್ಕಾಗಿ ಅಶ್ಲೀಲ ಪದಗಳನ್ನ ಯಾರು ಮ್ಯಾನವ್ರು ಬಳಸಬೇಡ್ರಿ ಅಂತದ್. ಯಾಕಂದ್ರೆ ನೀವು ಬಳಸಿದ್ರು ಬುಕ್ನಾಗ ಕೊಡ್ತೀರಿ, ಆದ್ರೆ ಜನಕ್ಕೆ ಅದು ಒಪ್ಪಿಗೆ ಆಗಲ್ಲ. ದಯವಿಟ್ಟು, ಯಾಕಂದ್ರೆ ಪುರಾಣದಾಗ ಒಳ್ಳೇದು ಅದ, ಕೆಟ್ಟದದ. ಚಾಲು ಮಾಡ್ರಿ.
ಅದಕ್ಕ ಈ ಡೊಳ್ಳಿನ ಹಾಡಿಕೆ ತರಿಸುವಂತ ಈ ನಮ್ಮ.
ಹಲೋ.